Welcome to my YouTube channel. So ಇವತ್ತಿನ ವಿಷಯ ಬಂದು ನಿಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ತೀರಾ ಅನ್ನೋ ಒಂದು ವಿಷಯಕ್ಕೆ ಹೋಗೋಕ್ಕೆ ಮುಂಚೆ ನನಗೊಂದು ಹೇಳಬೇಕು ಅನ್ನಿಸ್ತಾಯಿತ್ತು. ನಿಮ್ಮ ನಿಮ್ಮ ಮಕ್ಳೇನಾದರೂ ನಡೆಯೋ ನಡೆಯೋ ಸಂದರ್ಭದಲ್ಲಿ ನೀವು ಸಮಥಿಂಗ್ ಇಕ್ತಿರಲ್ಲ, ಹಣ, ದುಡ್ಡು, ಮತ್ತು ಬುಕ್ಸು ಆ ಥರ ಇಕ್ತಿರಲ್ಲ, ಸೊ ಅದನ್ನಿಕ್ಕೋ ಬದಲು ಆವಾಗಿಂದನೇ ರಿಲೇಷನ್ಶಿಪ್ ಶಿಪ್ಸ್ ಅಂದರೆ ಏನು, ಎಮೋಷನ್ಸ್ ಅಂದರೆ ಏನು ಆವಾಗಿಂದನೇ ಪರಿಚಯ ಮಾಡಿಕೊಡಿ. ಅಂದರೆ ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಮಾವ, ಈ ಅಥವಾ ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ, ನಮ್ಮ ತಾತ, ನಿಮ್ಮ ಅಕ್ಕ, ಈ ಥರ ಒಂಥರ ಒಂದು ರಿಲೇಷನ್ಶಿಪ್ಪನ್ನ ಪರಿಚಯ ಮಾಡಿ ಮಾಡಿಕೊಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗಿರೋ ಸಿಚುವೇಶನ್ಸಲ್ಲಿ ನಮಗೆ ರಿಲೇಷನ್ಶಿಪ್ಸ್ ಅಂದ್ರೇ ಏನೋ ಒಂದು ಗೊತ್ತಾಗ್ತಾಯಿಲ್ಲ. ನಾವು ಯಾರನ್ನೂ ಯಾರೂ ಮಾತಾಡಿಸ್ತಾ ಇಲ್ಲ, ಅಷ್ಟು ದ್ವೇಷ ಮಾಡ್ತಾ ಇರ್ತೀವಿ. ಆ ಥರ ಒಂದು ಪ್ರಪಂಚ ಸೃಷ್ಟಿ ಆಗಿಬಿಟ್ಟೈತೆ ಇವಾಗ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಈ ವಿಷಯ ತಗೊಂಡಿದ್ದು ಯಾಕೆ ಅಂತಂದರೆ, ಅವ್ರ ಮಕ್ಕಳೇ ಏನು ಮಾಡ್ತಾಯಿದ್ದಾರೆ, ಅವ್ರ ತಂದೆ ತಾಯಿನ ಎಲ್ಲೆಲ್ಲೋ <clears throat> ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ, ಇನ್ನೇನು ಅನಾಥಾಶ್ರಮದಲ್ಲಿ ಬಿಟ್ಬಿಡ್ತಾರೆ. ಹೆಂಗೆ ಬಿಸಾಕ್ತಾರೆ ಅಂದರೆ, ಒಂದು ನಾವು ವೇಸ್ಟ್ ಪೇಪರ್ ನಮ್ಗೆ ಯೂಸ್ ಇಲ್ಲ ಅಂತಂದರೆ ಹೆಂಗೆ ಬಿಸಾಕ್ತೀವೋ ಆ ಥರ ಬಿಟ್ಬಿಟ್ಟು ನಡಿ ರೋಡಲ್ಲಿ ಅಥವಾ ಒಂದು ಅನಾಥಾಶ್ರಮಕ್ಕೆ ಏನೋ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಯಾಕೆ ಈ ಥರ ಬಿಟ್ಬಿಟ್ಟು ಹೋಗ್ತಾರೆ ಅಂತಂದರೆ, ನನ್ಗೆ ಅನಿಸಿರೋ ಪ್ರಕಾರ ಒಂದು ಬಾಂಡಿಂಗ್ ಇರಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಒಂದು ಅಫೆಕ್ಷನ್ ಬಾಂಡಿಂಗ್ ಇರಲ್ಲ ಅಂತ ಅನಿಸುತ್ತೆ. ಇವ್ರು ನಮ್ಮ ತಂದೆ ತಾಯಿ ಮಾಡೋದು ಏನು ತಪ್ಪು ಅಂತಂದರೆ, ಮಕ್ಳೇನಾದರೂ ಕೇಳಿದ ತಕ್ಷಣ ಸಾವಿರ ಕಷ್ಟ ಇರಲಿ ಕೊಡಿಸ್ಬಿಡ್ತಾರೆ. ಏನು ಮಾಡ್ತಾರೆ ಇವರು, ಇವ್ರಿಗೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅವ್ರ ಮಕ್ಕಳಿಗೆ ಒಂಚೂರು ನೋವು ತೋರಿಸಲ್ಲ. ಅಂದರೆ ಏನು ಕೆಲಸ ಮಾಡಿ ಈ ವಸ್ತುನ ತಗೊಬಂದರು, ಅಥವಾ ಎಲ್ಲಿಂದ ಈ ವಸ್ತುನ ತಗೊಬಂದರು, ಎಷ್ಟು ಹೊತ್ತು ಕೆಲಸ ಮಾಡ್ತಾ ಮಾಡ್ತಾರೆ, ಯಾರ ಹತ್ರ ಏನು ಬೈಸ್ಕೊಂಡು ಎಷ್ಟು ಕೆಲಸ ಮಾಡ್ತಾಯಿದ್ದಾರೆ, ಅವ್ರು ಏನು ಮಾಡ್ತಾರೆ, ಒಂದು ಕಷ್ಟ ಸುಖನ ನೋವನ್ನ ಹಂಚ್ಕೊಳ್ಳೋದು ಹಂಚ್ಕೊಳ್ಳಲ್ಲ ಅವ್ರ ಮಕ್ಳ ಹತ್ರ. ಆವಾಗ ಹಂಚ್ಕೊಳ್ದಿರ ಹತ್ರ ಏನಾಗುತ್ತೆ, ಏ ನಮ್ಮಪ್ಪ ಏನು ಬಿಡು, ನಮ್ಮಪ್ಪ ದುಡ್ದು ಕೊಡ್ತಾರೆ, ನಾವು ಖರ್ಚು ಮಾಡೋಣ ಒಂದು ಮೈಂಡ್ಸೆಟ್ ಇರುತ್ತೆ. ಬಟ್ ನಾನು ನನ್ನ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ಯಾವುದೇ ಒಂದು ತಂದೆ ತಾಯಿ ಇರಲಿ, ಅವ್ರ ಕಷ್ಟನ ಅವ್ರ ಮಕ್ಳಿಗೆ ತೋರಿಸಿ, ನಿಮ್ಮ ಮಕ್ಳಿಗೆ ತೋರಿಸಿ. ಯಾಕೆ ಹೇಳ್ತಾಯಿದ್ದೀನಿ ಅಂತಂದರೆ, ಒಂದು ಫೀಲಿಂಗ್ಸ್ ಇರುತ್ತಲ್ಲ, ಒಂದು ಎಮೋಷನ್ಸು ಅನ್ನೋದು ಒಂದು ನಿಮ್ಮನ್ನ ಎಲ್ಲೋ ಒಂದು ಹತ್ರ ಬಿಟ್ಟೋಗ್ದಿರೋ ಇರೋ ಥರ ಮಾಡುತ್ತೆ ಅನ್ನೋ ಒಂದು ನನ್ನ ಫೀಲಿಂಗು. ಯಾಕಂತಂದರೆ ನೀವು ನಿಮ್ಮ ಕಷ್ಟನ ಯಾವಾಗ ನಿಮ್ಮ ಮಕ್ಳ ಹತ್ರ ಹಂಚ್ಕೊತೀರೋ ಅವಾಗ ಅನಿಸುತ್ತೆ, ಅಯ್ಯೋ ನಮ್ಮಪ್ಪ ಇಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕ್ತಾ ಇದ್ದಾರಾ, ಇಷ್ಟು ಯಾರೋ ಅವನ ಹತ್ರ ನಮ್ಮಪ್ಪ ಕ ಏನು ಬೈಸ್ಕೊತಾ ಇದ್ದಾರಾ, ಅಥವಾ ನಮ್ಮಪ್ಪ ಇಷ್ಟು ಹೊತ್ತು ಕೆಲಸ ಮಾಡ್ತಾರಾ ಅನ್ನೋ ಒಂದು. ನಿಮ್ದು ಎಷ್ಟೇ ಕಷ್ಟ ಇರಲಿ, ಸಾವಿರ ಕಷ್ಟಗಳಿರಲಿ, ಅವ್ರಿಗೆ ತೋರಿಸಿ.
ಏನು ಕಷ್ಟ ಮಾ ಏನು ಕಷ್ಟಪಟ್ಟು ಅವ್ರಿಗೆ ಪ್ರತಿಯೊಂದನ್ನು ಕೊಡಿಸ್ತಿದ್ದೀರಾ, ಮಾಡ್ತಾಯಿದ್ದೀರಾ ಅಂತ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ, ನಮ್ಮ ತಂದೆ ತಾಯಿಯವರು ಇಷ್ಟು ಕಷ್ಟಪಟ್ಟು ನಮ್ಮನ್ನ ಸಾಕ್ತಾಯಿದ್ದಾರೆ, ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರನ್ನ ಕೊನೆವರೆಗೂ ಖುಷಿ ಖುಷಿಯಾಗಿ ಇಡಬೇಕು ಅಂತ ಅನಿಸುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ತಂದೆ ತಾಯಿನೂ ಅಷ್ಟೇ, ಅವ್ರ ಜೊತೆ ಒಂದು ಫ್ರೆಂಡ್ಲಿಯಾಗಿ ಮೂವ್ ಆನ್ ಆಗಿ ಅವರ ಪ್ರತಿಯೊಂದು ಏನೇನು ಮಾಡ್ತಾರೆ ಅವನ್ನ ಪ್ರತಿಯೊಂದು ತಿಳ್ಕೊಳ್ಳಿ. ಒಂದು ಫ್ರೆಂಡ್ಸ್ ಥರ ಏ ಖುಷಿ ಖುಷಿಯಾಗಿ ಏನಪ್ಪ ಆಯಿತು ಕೆ ಇವತ್ತು, ಆ ಥರ ಒಂಥರ ಫ್ರೆಂಡ್ಲಿ ಬಾಂಡಿಂಗ್ ಬೆಳೆಸ್ಕೊಳ್ಳಿ ಮಕ್ಳ ಹತ್ರ. ಆವಾಗ ಒಂದು ಕಮ್ಯುನಿಕೇಷನ್ ಇದೆಯಲ್ಲ, ಆ ಕಮ್ಯುನಿಕೇಷನ್ನು ಒಂದು ರಿಲೇಷನ್ಶಿಪ್ಪನ್ನ ಇನ್ನೂ ಚೆನ್ನಾಗಿ ಮಾಡುತ್ತೆ ಅನ್ನೋ ಒಂದು ನನ್ನ ಒಪಿನಿಯನ್ನು. ಯಾಕಂತಂದರೆ ಮಾತು ಮಾತು ಮಾತಾಡ್ತಾ ಇದ್ದಾಗ ನಾವು ಬೇಕಾದರೆ ಬೇರೆಯವ್ರನ್ನ ಮಾತಾಡಿಸ್ತಾ ಇದ್ದಾಗ ನಮ್ಗೆ ಗೊತ್ತೇ ಇರಲ್ಲ ಅವರು, ಬಟ್ ಅವ್ರು ನಾವು ಮಾತಾಡಿಸ್ತಾ ಇದ್ದೀವಿ, ಬಟ್ ನಾವು ನಮ್ಮೆಲ್ಲ ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಬಿಟ್ಟಿರ್ತೀವಲ್ಲ. ಸೊ ಆ ಥರ ತಂದೆ ತಾಯಿ ಹತ್ರ ನಾವು ಜಾಸ್ತಿ ಮಾತಾಡಲ್ಲ. ಸೊ ಅದಕ್ಕೆ ಒಂದು ಕಡೆ ನಾವು ಎಲ್ಲೋ ನಮ್ಮ ತಂದೆ ತಾಯಿನ ಅಷ್ಟು ಕಷ್ಟಪಟ್ಟು ಬೆಳೆಸಿದ್ರು ಕೂಡ ಎಲ್ಲೋ ಒಂದು ಕಡೆ ಕೈ ಬಿಟ್ಬಿಡ್ತಾ ಇರ್ತೀವಿ. ಸೊ ತಂದೆ ತಾಯಿಗೆ ಹೇಳೋದಿಷ್ಟೇ, ಅವ್ರ ಜೊತೆ ಒಂಥರ ಫ್ರೆಂಡ್ಲಿಯಾಗಿ ಮೂವ್ ಆನ್ ಆಗಿ ಅವ್ರ ಜೊತೆ ಅವ್ರು ಏನೇನು ಮಾಡ್ತಾರೆ ಪ್ರತಿಯೊಂದು ತಿಳ್ಕೊಳ್ಳಿ, ಖುಷಿ ಸ್ಟ್ರಿಕ್ಟಾಗಿ ಆಗ್ದಿರ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಆಸ್ತಿಗೋಸ್ಕರನೋ ತಾಯಿನೇ ಸಾಯಿಸ್ಬಿಡೋದು, ಒಂದು ಮೊಬೈಲ್ ಕೊಡಿಸಿಲ್ಲ ಅಂತ ತಂದೆ ತಾಯಿನೇ ಸಾಯಿಸ್ಬಿಡೋದು, ಈ ಥರ ಎಲ್ಲ ಕೊಲೆಗಳು ನಡೀತಾ ಇದೆ. ಸೊ ಇವನ್ನೆಲ್ಲ ತಡೆ ಮಾಡಬೇಕು ಅಂತಂದರೆ ಒಂದು ಈ ಥರ ಒಂದು ಬಾಂಡಿಂಗ್ನ ಬೆಳೆಸ್ಕೊತಾ ಇದ್ದರೆ ಈ ಥರ ಏನೂ ಆಗಲ್ಲ ಅಂತ ನನ್ನ ಒಂದು ಒಪಿನಿಯನ್ನು. ಸೊ ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ರಿಲೇಷನ್ಶಿಪ್ ಶಿಪ್ಸ್ ಇದೆಯಲ್ಲ, ಅದು ತುಂಬ ಮುಖ್ಯ ಪ್ರತಿಯೊಬ್ಬ ಮಾನವನಿಗೂ. ನಾವು ಮಾನವರು ಏನಪ್ಪ ಅಂತಂದರೆ ಒಬ್ಬರ ಮೇಲೆ ಒಬ್ಬರು ಪರಸ್ಪರ ಅವಲಂಬನೆ ಆಗಿರ್ತೀವಿ. ಅಂದರೆ ಒಬ್ರು ಇಲ್ದಿರ ಇನ್ನೊಬ್ಬರಿಲ್ಲ. ಇವಾಗ ಪ್ರತಿಯೊಂದಕ್ಕೂ ಒಬ್ಬರು ಇರಲೇಬೇಕು. ನಾವು ಸತ್ತೋದಾಗ ಕೂಡ ನಾಲ್ಕು ಜನ ಇದ್ರೇ ನಾವು ಸ್ಮಶಾನವರೆಗೂ ಹೋಗೋಕ್ಕಾಗುತ್ತೆ. ಸೊ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರಿ, ಎಲ್ಲರ ಜೊತೆನೂ ನಗ್ನಗ್ತಾ ಇರಿ. ದ್ವೇಷ ಅಸೂಯೆಗಳೆಲ್ಲ ಏನಕ್ಕೆ ನಮಗೆಲ್ಲ? ಸೊ ಪ್ರತಿಯೊಬ್ಬರನ್ನ ಖುಷಿ ಪಡಿಸಿ ನೀವು ಖುಷಿಯಾಗಿರಿ. ಸೊ ಒಂದು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಈ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರಾ ಅವರು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಇಷ್ಟ ಆದರೆ. ಸೊ ಇದುವರೆಗೂ ನನ್ನ ಲೈ ವೀಡಿಯೋಸ್ನ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಹಾರ್ಟ್ಲಿ thanks. Subscribe ಮಾಡಿರೋರಿಗೆ, ಲೈಕ್ ಮಾಡಿರೋರಿಗೆ, ಶೇರ್ ಮಾಡಿರೋರಿಗೆ ಹಾರ್ಟ್ಲಿ thanks ಮತ್ತೊಮ್ಮೆ. Thank you.